ಉಕ್ರೇನ್ ಅಧ್ಯಕ್ಷರನ್ನು ಡಿಕ್ಟೇಟರ್ ಎಂದ ಟ್ರಂಪ್. ಅಮೆರಿಕ ಅಧ್ಯಕ್ಷರ ನಡೆಗೆ ಯುರೋಪ್ ಗಡಗಡ. ಈಗ ಡೊನಾಲ್ಡ್ ಟ್ರಂಪ್ ಇಡ್ತಿರೋ ಹೆಜ್ಜೆಗಳೇ ಅರ್ಥವಾಗ್ತಿಲ್ಲ. ಅಮೆರಿಕಕ್ಕೆ ಪಟ್ಟ ವೈರಿ ಅಂತಿದ್ದ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಪರವಾಗಿ ಟ್ರಂಪ್ ಮಾತನಾಡ್ತಿದ್ದಾರೆ. ಈವರೆಗೂ ಉಕ್ರೇನ್ ಪರವಾಗಿ ನಿಂತು ರಷ್ಯಾ ಮೇಲಿನ ದಾಳಿಗೆ ಏನೆಲ್ಲ ಬೇಕೋ ಎಲ್ಲವನ್ನ ಸಪ್ಲೈ ಮಾಡ್ತಿದ್ದ ಅಮೆರಿಕ ಈಗ ಉಕ್ರೇನ್ ಅಧ್ಯಕ್ಷ ಝೆಲೆನ್ಸ್ಕಿ ವಿರುದ್ಧವೇ ಕಿಡಿಕಾರ್ತಿದೆ. ರಷ್ಯಾ ಉಕ್ರೇನ್ ಸಮರವನ್ನ ಕೊನೆ ಮಾಡೋಕೆ ಟ್ರಂಪ್ ಸೂಚನೆಯಂತೆ ಉನ್ನತ ಮಟ್ಟದ ಅಧಿಕಾರಿಗಳು ಸೌದಿ ಅರೇಬಿಯಾದ ರಿಯಾದ್ನಲ್ಲಿ ಗಾಢ ಚರ್ಚೆ ಮಾಡ್ತಿದ್ದಾರೆ. ಆದರೆ ಚರ್ಚೆಗಳಲ್ಲಿ ಉಕ್ರೇನ್ ಅಧ್ಯಕ್ಷರಿಗೆ ಎಂಟ್ರಿನೂ ಇಲ್ಲ. ಅಲ್ಲಿ ಏನೆಲ್ಲ ಮಾತುಕತೆ ಆಗ್ತಿದೆ ಅನ್ನೋ ವಿವರಗಳನ್ನು ಉಕ್ರೇನ್ಗೆ ಗೊತ್ತು ಮಾಡ್ತಿಲ್ಲ. ಎಲ್ಲ ನಿರ್ಧಾರಗಳನ್ನ ದೊಡ್ಡಣ್ಣ ಅಮೆರಿಕವೇ ತೆಗೆದುಕೊಳ್ತಾ ಇದೆ. ಇನ್ನು ಎಲ್ಲದಕ್ಕೂ ಅಮೆರಿಕ ಇದೆ ಅನ್ನೋ ಬಂಡ ಧೈರ್ಯದಲ್ಲಿ ದಾಳಿಗಳಿಗೆ ಮುನ್ನುಗ್ತಿದ್ದ ಝೆಲೆನ್ಸ್ಕಿಯನ್ನ ಟ್ರಂಪ್ ಡಿಕ್ಟೇಟರ್, ಸರ್ವಾಧಿಕಾರಿ ಅಂತ ಕರೆದಿದ್ದಾರೆ.
A dictator without elections. Zelensky better move fast or he's not going to have a country left. Got to move fast because that war is going in the wrong direction. In the meantime, we're successfully negotiating an end to the war with Russia, something all admit that only Trump is going to be able to do in the Trump administration. We're going to be able to do it. I think Putin even admitted that. Biden never tried. Europe has failed to bring peace, and Zelensky probably wants to, maybe he wants to keep the gravy train going. I don't know what's the problem, but he hasn't been able. He's very upset that he wasn't invited. He could have come if he wanted to, but that he wasn't invited to Saudi Arabia. But
ಅಮೆರಿಕದ ಹಿಂದಿನ ಅಧ್ಯಕ್ಷ ಜೋ ಬೈಡನ್ ಅವಧಿಯಲ್ಲಿ ಅಮೆರಿಕದ ಸ್ನೇಹಿತನಾಗಿ, ಆಪ್ತನಾಗಿ ಕಾಣ್ತಿದ್ದ ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಝೆಲೆನ್ಸ್ಕಿ ಈಗ ಸರ್ವಾಧಿಕಾರಿಯಾಗಿ ಕಾಣಿಸ್ಕೊಳ್ತಿದ್ದಾರೆ. ಯುದ್ಧ, ಅಲ್ಲಿ ನಡೀತಿರೋ ಹಾನಿ, ಪ್ರಾಣಗಳ ಮಾರಣಹೋಮ, ಆಸ್ತಿಪಾಸ್ತಿ ನಷ್ಟ, ಕೋಟಿಗಟ್ಟಲೆ ಡಾಲರ್ ಖರ್ಚು ಎಲ್ಲಕ್ಕೂ ಝೆಲೆನ್ಸ್ಕಿಯ ಸರ್ವಾಧಿಕಾರಿ ಧೋರಣೆಯೇ ಕಾರಣ ಅಂತ ಟೀಕಿಸಲಾಗಿದೆ. ಅಂದಹಾಗೆ ನಿಮ್ಗೆಲ್ಲ ಗೊತ್ತಿರಬೇಕು, ಝೆಲೆನ್ಸ್ಕಿ ಉಕ್ರೇನ್ನ ಅಧ್ಯಕ್ಷನಾಗೋದಕ್ಕೂ ಮುಂಚೆ ಆತ ಒಬ್ಬ ಪ್ರಖ್ಯಾತ ಕಾಮಿಡಿಯನ್, ಹಾಸ್ಯಗಾರನಾಗಿಯೇ ಕಾರ್ಯಕ್ರಮಗಳ ಮೂಲಕ ಮನೆ ಮಾತಾಗಿದ್ದವರು. 2019ರಲ್ಲಿ ಉಕ್ರೇನ್ನ ಅಧ್ಯಕ್ಷರಾಗಿ ಪಟ್ಟಕ್ಕೇರಿದ್ರು. 6 ವರ್ಷಗಳಿಂದ ಅಧ್ಯಕ್ಷರಾಗಿರುವ ಅವರು ದೇಶದಲ್ಲಿ ಶಾಂತಿ ನೆಲೆಸುವಂತೆ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. 2022ರಿಂದ ರಷ್ಯಾ ಜೊತೆಗೆ ನಡೀತಿರುವ ಸಂಘರ್ಷಕ್ಕೆ ವಿರಾಮವೇ ಸಿಕ್ಕಿಲ್ಲ. ಚುನಾವಣೆಗಳೇ ಇಲ್ಲದೆ ಅಧಿಕಾರದಲ್ಲಿರುವ ಝೆಲೆನ್ಸ್ಕಿಯು ಸರ್ವಾಧಿಕಾರಿ ಎಂದಿರುವ ಟ್ರಂಪ್ ರಷ್ಯಾ ಜೊತೆಗೆ ಶಾಂತಿ ಒಪ್ಪಂದಕ್ಕೆ ಆದಷ್ಟು ಬೇಗ ಮುಂದಾಗಬೇಕು, ಇಲ್ಲದೆ ಹೋದ್ರೆ ಅವರಿಗೆ ದೇಶವೇ ಉಳಿದಿರೋದಿಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ರಷ್ಯಾ ಅಧ್ಯಕ್ಷ ಪುಟಿನ್ ಜೊತೆಗೆ ಫೋನ್ ಕರೆಯ ಬಳಿಕ ಟ್ರಂಪ್ ಝೆಲೆನ್ಸ್ಕಿ ವಿರುದ್ಧ ಕಿಡಿಕಾರೋಕೆ ಶುರು ಮಾಡಿದ್ದಾರೆ. ಝೆಲೆನ್ಸ್ಕಿ ಅಧಿಕಾರ ಅವಧಿಯು 2024ಕ್ಕೆ ಮುಗಿಯಬೇಕಿತ್ತು. ಆದರೆ ಸಂಘರ್ಷದ ಕಾರಣದಿಂದ 2022ರಿಂದಲೂ ಉಕ್ರೇನ್ನಲ್ಲಿ ಮಿಲಿಟರಿ ಆಡಳಿತ ಜಾರಿಯಲ್ಲಿರೋದ್ರಿಂದ ಅಧ್ಯಕ್ಷೀಯ ಚುನಾವಣೆ ಹಾಗೂ ಸಂಸತ್ನ ಚುನಾವಣೆಗಳನ್ನು ನಡೆಸೋಕೆ ಸಾಧ್ಯವಾಗಿಲ್ಲ. ಇದೇ ಕಾರಣಕ್ಕೆ ಟ್ರಂಪ್ ಡಿಕ್ಟೇಟರ್ ಅಂತ ಕರೆದಿದ್ದಾರೆ. ರಷ್ಯಾ ಆಕ್ರಮಣ ಮಾಡೋಕ್ಕೂ ಝೆಲೆನ್ಸ್ಕಿಯ ಪ್ರಚೋದನೆಯೇ ಕಾರಣ ಅನ್ನೋ ಹಾಗೆ ಆರೋಪ ಮಾಡಿದ್ದಾರೆ. ಉಕ್ರೇನ್ ಸಮರಕ್ಕಾಗಿ ಅಮೆರಿಕವು 350 ಬಿಲಿಯನ್ ಡಾಲರ್ಗಳನ್ನು ಖರ್ಚು ಮಾಡಿದೆ. ಆದರೆ ನಮಗೇನು ಸಿಗುತ್ತೆ ಅಂತ ಟ್ರಂಪ್ ಪ್ರಶ್ನೆ ಮಾಡಿದ್ದಾರೆ.
From Russia and Ukraine mostly that are just being decimated. It's flat fields. And a bullet goes, and a bullet only stops when it hits somebody. And the level of people being killed in that battle, soldiers, young soldiers, in some cases old soldiers, because they're running out of people. They're running out of soldiers in one case. But think of it, a modestly successful comedian, President Zelensky talked the United States of America into spending $350 billion to go into a war that basically couldn't be won, that never had to start and never would have started if I was president, not even a chance. And it didn't start for 4 years, never would have started.
ಉಕ್ರೇನ್ನಲ್ಲಿ ಸುಮಾರು 20% ಭೂಭಾಗವನ್ನು ರಷ್ಯಾ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದೆ. ಪೂರ್ವದಲ್ಲಿ ಇನ್ನಷ್ಟು ಭಾಗವನ್ನು ರಷ್ಯಾದ ಸೇನೆಯು ವಿಸ್ತರಿಸಿಕೊಳ್ತಿರೋದಾಗಿ ತಿಳಿದು ಬಂದಿದೆ. ಆದರೆ ಟ್ರಂಪ್ ರಷ್ಯಾದ ಕಡೆಗೆ ನಡೆಯನ್ನ ಬದಲಿಸಿರೋದು ಯುರೋಪ್ ರಾಷ್ಟ್ರಗಳಲ್ಲಿ ಆತಂಕ ಸೃಷ್ಟಿಸಿದೆ. ಉಕ್ರೇನ್ ರಕ್ಷಣೆಗಾಗಿ ಅಮೆರಿಕ ಮತ್ತು ಯುರೋಪ್ನ ರಾಷ್ಟ್ರಗಳು ಒಮ್ಮತದಿಂದಲೇ ಬಿಲಿಯನ್ ಗಟ್ಟಲೆ ಡಾಲರ್ಗಳನ್ನು ಖರ್ಚು ಮಾಡಿವೆ. ಆದರೆ ಯುರೋಪ್ಗಿಂತಲೂ 200 ಬಿಲಿಯನ್ ಡಾಲರ್ ಹೆಚ್ಚುವರಿಯಾಗಿ ಅಮೆರಿಕ ಖರ್ಚು ಮಾಡಿರೋದಾಗಿ ಟ್ರಂಪ್ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಯುರೋಪ್ ರಾಷ್ಟ್ರಗಳು ಸಾಲದ ರೂಪದಲ್ಲಿ ಉಕ್ರೇನ್ಗೆ ಹಣವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಆ ದುಡ್ಡು ವಾಪಸ್ ಬರಬಹುದು. ಆದರೆ ನಮ್ಮ ಕತೆ ಏನು, ನಮಗೆ ಯಾರು ಹಣ ಕೊಡ್ತಾರೆ ಅಂತ ಟ್ರಂಪ್ ಕೇಳ್ತಿದ್ದಾರೆ.
The United States has spent $200 billion more than Europe, and Europe's money is guaranteed. They get their money back. It's a form of a loan. Nobody knows that. I know that. I said, why isn't somebody saying, we do it the same way? And we spent much more money. We have to equalize. But while the United States gets nothing back, so they get their money back. It's a loan. We just give our money. And we had a deal based on rare earth and things, but they broke that deal. But they broke it 2 days ago. We had a deal because I said, we're spending $350 billion, and Europe gets their money back in the form of a loan, and we don't. We're just giving the money hand over fist. That's the Biden administration for you.
ರಷ್ಯಾ ಪರವಾಗಿ ಅಮೆರಿಕ ಮುಂದುವರಿತಿರೋದು ಯುರೋಪ್ ಪಾಲಿಗೆ ನುಂಗಲಾರದ ತುತ್ತಾಗಿದೆ. ರಷ್ಯಾ ಬಲ ಹೆಚ್ಚಿದ್ರೆ ಉಕ್ರೇನ್ಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಉಕ್ರೇನ್ಗೆ ಅಪಾಯವಾದರೆ ಯುರೋಪ್ ರಾಷ್ಟ್ರಗಳ ಭದ್ರತೆಗೆ ಆತಂಕ ಎದುರಾಗಲಿದೆ. ಮುಂದೆ ಯುರೋಪ್ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರಾನ್ ಸೇರಿದಂತೆ ಹಲವು ರಾಷ್ಟ್ರಗಳ ನಾಯಕರು ಸಭೆ ಸೇರಿ ಚರ್ಚೆ ಮಾಡ್ತಿದ್ದಾರೆ. ಆದರೆ ಶಾಂತಿ ಸಂಧಾನಕ್ಕೆ ಯುರೋಪ್ ಸಪೋರ್ಟ್ ಮಾಡಲಿ ಅಂತ ಟ್ರಂಪ್ ಹೇಳ್ತಿದ್ದಾರೆ. ಈ ನಡುವೆ ಟರ್ಕಿ, ಸೌದಿ ಅರೇಬಿಯಾ ಪ್ರವಾಸ ಮಾಡಿರುವ ಝೆಲೆನ್ಸ್ಕಿ ವಿಡಿಯೋ ಸಂದೇಶದ ಮೂಲಕ ಶಾಂತಿಯ ಪರವಾಗಿರ್ತಿರೋ ಅಥವಾ ಪುಟಿನ್ ಪರವಾಗಿ ನಿಲ್ತಿರೋ ನಿರ್ಧಾರ ಮಾಡಿ ಅಂತ ಜಗತ್ತಿಗೆ ಪ್ರಶ್ನೆ ಹಾಕಿದ್ದಾರೆ.
Америки, якій потрібен успіх, так само, як і всім нам. Успіх об'єднує. Наша єдність – це те, що найкраще захищає наше майбутнє. Майбутнє не з Путіним, а з миром. І це для всіх у світі вибір. І для найсильніших бути з Путіним чи з миром. Варто вибрати мир. І дякую, я дякую всім за підтримку. Слава Україні!
ಇನ್ನು ಅಮೆರಿಕ ಕಳಿಸಿದ ಅರ್ಧಕ್ಕರ್ಧ ದುಡ್ಡು ಉಕ್ರೇನ್ಗೆ ತಲುಪಿಯೇ ಇಲ್ಲ ಅಂತ ಝೆಲೆನ್ಸ್ಕಿ ಪ್ರತಿಪಾದಿಸಿದ್ದಾರೆ. ಹಾಗಾದ್ರೆ ಅಮೆರಿಕ ಕೊಟ್ಟ ಹಣ ಎಲ್ಲಿಗೆ ಹೋಯ್ತು? ಸಂಘರ್ಷದಲ್ಲಿ ಉಕ್ರೇನ್ ಬಹುತೇಕ ಸರ್ವನಾಶವಾಗಿ ಹೋಗಿದೆ. ಹಣವನ್ನ ಝೆಲೆನ್ಸ್ಕಿ ಏನ್ ಮಾಡಿದ್ರು ಅಂತ ಟ್ರಂಪ್ ಕೇಳ್ತಾ ಇದ್ದಾರೆ.
On top of this, Zelensky admits that half of the money that we sent them is missing. They don't know where the money is. He said, well, we don't know where half of it is. That's great, wonderful. He refuses to have elections. It's low in the real Ukrainian polls. I mean, how can you be high with every city is being demolished? It's hard to be high. Somebody said, oh, no, his polls are good. Give me a break. Every city is being demolished. They look like a demolition site, every single one of them. And the only thing he was really good at was playing Joe Biden like a fiddle. He played him like a fiddle. That's an expression we use, yes, sir, to say that he's pretty easy, pretty easy. A dictator without elections. Zelensky better move fast or he's not going to have a country left. Got to move, got to move fast because
ಒಟ್ನಲ್ಲಿ ಟ್ರಂಪ್ ಹೇಳಿಕೆ ಹಾಗೂ ಸೌದಿ ಅರೇಬಿಯಾದ ಸಂಧಾನ, ಯುರೋಪ್ ರಾಷ್ಟ್ರಗಳ ಆತಂಕದ ನಡುವೆ ಉಕ್ರೇನ್ನಲ್ಲಿ ಶಾಂತಿ ಏರ್ಪಡುತ್ತಾ ಅನ್ನೋದು ಸದ್ಯದ ಪ್ರಶ್ನೆ.